Hi friends, welcome to my YouTube channel. ಇವತ್ತು Soft Mysore pak ಮಾಡೋದು ಹೇಗೆ ಅಂತ ನೋಡ್ಕೊಬರೋಣ ಬನ್ನಿ. ಫಸ್ಟ್ ನಾವು ಒಂದು ಕಪ್ ಕಡಲೆ ಹಿಟ್ಟನ್ನು ತೆಗೆದುಕೊಂಡು ಜರಡಿ ಹಿಡ್ಕೊಂಡು ಒಂದು ಪಾತ್ರೆಯಲ್ಲಿ ತೆಗೆದಿಟ್ಕೊಳ್ಳೋಣ. ಜರಡಿ ಹಿಡಿತಿದ್ದೀನಿ. ಇದನ್ನು ಈಗ ಗ್ಯಾಸ್ ಮೇಲೆ ಸಣ್ಣ ಉರಿ ಇಟ್ಕೊಂಡು ಎರಡು ನಿಮಿಷ ಬೆಚ್ಚಗೆ ಮಾಡ್ಕೊಳ್ಳೋಣ. ಸಣ್ಣ ಉರಿಲಿ ಜಸ್ಟ್ ಬಿಸಿ ಮಾಡಿಕೊಂಡ್ರೆ ಸಾಕು. ನಂತರ ಒಂದು ಪ್ಲೇಟಿಗೆ ಹಾಕಿ ಬದಿಗಿಟ್ಕೊಂಡು ಅದೇ ಪಾತ್ರೆಯಲ್ಲಿ ಸಕ್ಕರೆನ ಹಾಕ್ಕೊಳ್ಳೋಣ. ಒಂದು ಕಪ್ ಕಡಲೆ ಹಿಟ್ಟಿಗೆ ಎರಡು ಕಪ್ ಸಕ್ಕರೆ ಹಾಕಿ ಒಂದು ಕಪ್ ನೀರನ್ನು ಹಾಕೋಣ. ಈಗ ಇದನ್ನು ಗ್ಯಾಸ್ ಮೇಲೆ ಇಟ್ಕೊಂಡು ಒಂದೆಳೆ ಪಾಕ ಬರುವವರೆಗೂ ಕೈ ಬಿಡದೆ ಹುಟ್ಟಾಡೋಣ. ಇನ್ನೊಂದು ಬದಿಗೆ ಮೌಲ್ಡನ್ನು ತೆಗೆದುಕೊಂಡು ಅದಕ್ಕೆ ತುಪ್ಪ ಸವರು ಇಟ್ಕೊಳ್ಳೋಣ. ಒಂದು ಕಪ್ ಕಡಲೆ ಹಿಟ್ಟಿಗೆ ಒಂದೂವರೆ ಕಪ್ಪು ಕರಗಿಸಿದ ತುಪ್ಪ ರೆಡಿ ಮಾಡಿ ಇಟ್ಕೊಳ್ಳೋಣ. ಸಕ್ಕರೆ ಪಾಕ ಬಂದಮೇಲೆ ಈ ತುಪ್ಪನ ಅದಕ್ಕೆ ಹಾಕಬೇಕಾಗತ್ತೆ. ಈಗ ಒಂದೂವರೆ ಕಪ್ ಹಾಕ್ಕೊಳ್ತಾ ಇದ್ದೀನಿ, ಒಂದು ಬದಿಲಿ ಇಟ್ಕೊಳ್ತಿದ್ದೀನಿ. ಸಕ್ಕರೆ ಇನ್ನೂ ಪಾಕ ಬರಲಿಲ್ಲ, ನೋಡ್ತಿದ್ದೀನಿ. ಏನೂ ಬಂದಿಲ್ಲ, ಹಾಗೆ ತಿರುವಿ. ಒಂದೆಳೆ ಪಾಕ ಬಂದಿದೆ. ಈಗ ತುಪ್ಪನ ಹಾಕೊಳ್ಳೋಣ. ತುಪ್ಪವನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡೋಣ. ಸ್ವಲ್ಪ ಸ್ವಲ್ಪ ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ತಾ ಸರಿಯಾದ ಮಿಕ್ಸನ್ನು ಕೊಡೋಣ. ಕೈ ಬಿಡದೆ ಕಲಕಿ, ಇನ್ನೊಬ್ಬರು ಸಹಾಯ ಬೇಕಾದರೆ ತಗೋಬೋದು. ಮತ್ತೊಂದು ಸ್ವಲ್ಪ ಹಾಕ್ಕೊಳ್ಳೋಣ.
ಹೀಗೆ ಉಳಿದಿರೋದನ್ನ ಹಾಕಿ ಸರಿಯಾದ ಮಿಕ್ಸ್ ಮಾಡೋಣ.
ಹಾಂ, ಆಗ ಬರೋದು ನಾಲ್ಕಲ್ಲ ಅದೇನ ನಾಲ್ಕು ಗುಡ್ಡೆ ಮೇಲೆ ಇತ್ತು ಬ್ಯಾಕ್.
ಹೀಗೆ ಮಿಕ್ಸ್ ಮಾಡ್ತಾನೆ ಇರಿ.
ಹಾಂ, ಕೊಟ್ಟು ಬಿಡು.
ಇನ್ನಿದು ಗಟ್ಟಿ ಆಗೋವರೆಗೂ ಕೈ ಬಿಡದೆ ಹೀಗೆ ಮಾಡಬೇಕು.
ಅದೇ ಅದೇ.
ನೋಡಿ, ಗಟ್ಟಿ ಆಗ್ತಾ ಬರ್ತಾ ಇದೆ.
ಈಚೆ ಕೆರೆಗೆ ರೋಡ್ ಐತಿಗೆ ಇದೆ, ತಾರ್ ರೋಡ್ ಐತಿಗೆಯಾ?
ಇದೀಗ ತಳ ಬಿಟ್ಕೊಳ್ಳೋವರೆಗೂ ನಾವು ಹೀಗೆ ಕೈ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ಹೀಗೆ ಗಟ್ಟಿಯಾಗಿ ಬಂತು.
ಹಾಂ, ಇತ್ತಿಗೆ ಇತ್ತಿಗಿಂದ ರಸ್ತೆ ಅಂಟಿಗೆ ಇದೆ.
ನಾನು ಸ್ವಲ್ಪ ಬೇಗ ತೆಗಿತಾ ಇದ್ದೀನಿ, ಯಾಕಂದರೆ ಸಾಫ್ಟ್ ಮೈಸೂರು ಪಾಕ್ ಆಗಿರೋದ್ರಿಂದ ಸ್ವಲ್ಪ ಸಾಫ್ಟೇ ಇರಲಿ ಹೇಳಿ ಬೇಗ ತೆಗಿತಾ ಇದ್ದೀನಿ.
ಹಾಂ, ಕಾಣ್ತದೆ.
ನಿಮಗೆ ಗಟ್ಟಿ ಮೈಸೂರು ಪಾಕ್ ಬೇಕು ಅಂದರೆ ಇನ್ನೂ ಸ್ವಲ್ಪ ಕೈ ಆಡ್ತಾ ಇರಬೇಕಾಗತ್ತೆ.
ಅದೇ, ಹಾಂ, ಅಲ್ಲಿ ಎಷ್ಟು ನಿಮ್ಮನೆ ಮನೆಯಿಂದ ಗೇಟಿ ಮನೆ ಕಾಣ್ತದೆ.
ಸಣ್ಣ ಉರಿ ಇಟ್ಕೋಬೇಕು, ಯಾವುದೇ ಕಾರಣಕ್ಕೂ ದೊಡ್ಡ ಉರಿ ಇಟ್ಕೋಬಾರ್ದು, ಕೆಳಗೆ ಹಿಡಿಯೋ ಚಾನ್ಸಸ್ ಇರುತ್ತೆ.
ಹಾಂ, ಅಲ್ಲಿ ಗೊತ್ತಿಲ್ಲ. ಕಾಯ್ತಿದ್ದೆ ಕಾಯ್ತಿ ಮನೆ.
ನೋಡಿ, ಹೀಗೆ ತಳ ಬಿಟ್ಕೊಳ್ತಾ ಇದೆ. ಈಗ ಇದನ್ನು ಮೌಲ್ಡ್ಗೆ ಶಿಫ್ಟ್ ಮಾಡಿಕೊಂಡು ನೀಟಾಗಿ ಮಾಡ್ತಾಯಿದ್ದೀನಿ. ಹತ್ತು ನಿಮಿಷ ತಣ್ಣದಾದ್ಮೇಲೆ ಲೈಟಾಗಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಕಂಪ್ಲೀಟ್ ತಣ್ಣದಾದ್ಮೇಲೆ ನೈಫ್ ಬಳಸಿ ಪೀಸ್ಗಳನ್ನು ಹಾಕಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಹೀಗೆ ಕಟ್ ಕಟ್ ಮಾಡಿ ಎತ್ತಿಡೋಣ. ಇಲ್ಲಿ ನನ್ನ ಮಗ ಪೀಸ್ ಮಾಡಲಿಕ್ಕೆ ಕೊಡ್ತಾ ಇಲ್ಲ, ತಾನೇ ನೈಫ್ ಇಟ್ಕೊಂಡು ತಾನೇ ಕಟ್ ಮಾಡಲಿಕ್ಕೆ ಹೋಗ್ತಿದ್ದಾನೆ. ಹೀಗೆ ಕಟ್ ಮಾಡಿ ಕಟ್ ಮಾಡಿ ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ಳೋಣ. ಚಿಕ್ಕ ಮಕ್ಕಳ ಇಟ್ಕೊಂಡು ಅಡುಗೆ ಮಾಡೋದು ತುಂಬ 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 ಕಷ್ಟ. ತುಂಬ ಕಿಲಾಡಿ ಇವನು, ಅವನೇ ಇಡ್ತಿದ್ದಾನೆ ನೋಡಿ. ಸಾಫ್ಟ್ ಮೈಸೂರು ಪಾಕು ಈಗ ರೆಡಿ ಆಗಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಸ್ವೀಟು ಕೂಡ ಕರೆಕ್ಟ್ ಪರ್ಫೆಕ್ಟ್ ಅಳತೆಯಲ್ಲಿ ಬಂದಿದೆ. ಎಲ್ಲ ಈ ಮೆಸರ್ಮೆಂಟಲ್ಲೇ ಮಾಡಿ ಚೆನ್ನಾಗಿ ಬರುತ್ತೆ. ಈಗ ಪಾಪು ಸ್ವೀಟ್ ಇಟ್ಟು ಸ್ವೀಟ್ ತಕ್ಕೊಳ್ತಿದ್ದಾನೆ ನೋಡಿ. ನೀವು ಮನೆಯಲ್ಲಿ ಟ್ರೈ ಮಾಡಿ. Okay, thank you.